ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ವೀಕ್ಷಕರೇ, ಇದುವರೆಗೆ ನಮ್ಮ ಹಲವಾರು ವಿಡಿಯೋಗಳಲ್ಲಿ ತುಂಬ ಅತ್ಯುತ್ತಮವಾದ ಮನೆಮದ್ದುಗಳನ್ನು ತಿಳಿಸ್ತಾ ಬಂದಿದ್ದೀನಿ. ಮತ್ತು ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಬಳಸಿ ಅದರಿಂದ ಹೇಗೆ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು, ಮತ್ತು ನಮ್ಮ ಸುತ್ತಮುತ್ತಲೂ ಸಿಗುವಂಥ ಕೈಗೆ ಎಟುಕುವಂಥ ನಮ್ಮ ಅಕ್ಕಪಕ್ಕದಲ್ಲೇ ಸಿಗುವಂಥ ಗಿಡಮೂಲಿಕೆಗಳನ್ನು ಬಳಸಿ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ಯಾವ ರೀತಿ ನಾವು ಸುಧಾರಿಸ್ಕೋಬೇಕು, ಸರಿ ಮಾಡ್ಕೋಬೇಕು ಅನ್ನೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಬಂದಿದ್ದೀನಿ. ಮತ್ತು ಇದುವರೆಗೆ ನಾವು ಪ್ರಸಾರ ಮಾಡಿರ್ತಕ್ಕಂಥ ವಿಡಿಯೋಗಳು, ಆ ವಿಡಿಯೋಗಳಲ್ಲಿನ ಯಾವುದೇ ವಿಷಯ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ದಯವಿಟ್ಟು ನೀವು ಆಶ್ರಮಕ್ಕೆ, ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ತಿರ ನೀವು ಇಲ್ಲಿ ಸಂಪರ್ಕಿಸಬಹುದು ಈ ವಿಳಾಸಕ್ಕೆ. ಮತ್ತು ನಮ್ಮ ಫೋನ್ ನಂಬರ್ ಕೂಡ ನಮ್ಮ ವಿಡಿಯೋದಲ್ಲಿ, ಪ್ರತಿ ವಿಡಿಯೋದಲ್ಲಿ ಪ್ರಸಾರ ಆಗುತ್ತೆ, ಬರುತ್ತೆ. ಸೊ ಹೆಚ್ಚಿನ ಮಾಹಿತಿಗೆ ಯಾವುದೇ ಅರ್ಥವಾಗದೇ ಇರತಕ್ಕಂಥ ವಿಷಯಕ್ಕೆ ನೀವು ಮಾತನಾಡಬಹುದು. ಮತ್ತು ಇವತ್ತು ಕೂಡ ಒಂದು ಅತ್ಯುತ್ತಮವಾದ ಒಂದು ಸಮಸ್ಯೆಯ ಬಗ್ಗೆ, ಒಂದು ಮನೆ ಮದ್ದಿನ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ನಿದ್ರಾಹೀನತೆ ಅಂದರೆ, ನಿದ್ರಾಹೀನತೆ ಅಂತಂದರೆ ನಿದ್ರೆ ಬರದೇ ಇರತಕ್ಕಂಥದ್ದು. ಸೊ ಮಲ್ಕೊಳ್ತೀವಿ, ಟಿ ವಿ ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಒದ್ದಾಡ್ತೀವಿ, ನಿದ್ರೆ ಬರೋದಿಲ್ಲ. ಕೆಲವರಿಗೆ ಒಂದು ಗಂಟೆ ಎರಡು ಗಂಟೆ ಆದರೂ ನಿದ್ರೆ ಬರೋದಿಲ್ಲ. ಇಂಥ ಸಮಸ್ಯೆ ಇರ್ತಕ್ಕಂಥವರು ಸೊ ಇವತ್ತು ಒಂದು ಸುಲಭವಾದ ಮನೆ ಮದ್ದನ್ನು ಮಾಡಿ ಹೇಗೆ ಆ ನಿದ್ರಾಹೀನತೆಯನ್ನು ಸರಿ ಮಾಡ್ಕೋಬೇಕು, ನಿದ್ರೆಯನ್ನು ಯಾವ ರೀತಿ ಬರೋ ಥರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಒಂದು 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 ಮಾಹಿತಿಯನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಅಡುಗೆಗೆ ಬಳಸ್ತೀವಿ ಕೊತ್ತಂಬರಿ ಸೊಪ್ಪನ್ನ. ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡು ಅದನ್ನು ಸಂಪೂರ್ಣವಾಗಿ ತೊಳಿಬೇಕು, ಶುದ್ಧವಾದ ನೀರಿನಲ್ಲಿ ತೊಳಿಬೇಕು. ಒಂದು ಎರಡು ಮೂರು ಸರಿ ತೊಳೆದರೆ ಪರವಾಗಿಲ್ಲ. ತೊಳೆದು ಅದನ್ನು ಕತ್ತರಿಸ್ಕೊಂಡು ಮಿಕ್ಸಿನಲ್ಲಿ ಹಾಕಿ ಅದು ಒಂದು ಗ್ಲಾಸ್, ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿ ಅದರ ರಸವನ್ನು ತೆಗಿಬೇಕು, ರುಬ್ಬಿ ರಸವನ್ನು ತೆಗಿಬೇಕು. ಆ ತೆಗೆದುಕೊಂಡಿರ್ತಕ್ಕಂಥ ರಸ ಒಂದು ಕಾಲು ಲೋಟ, ಅರ್ಧ ಲೋಟ ಬೇಕಾಗಿಲ್ಲ, ಕಾಲು ಲೋಟ ರಸವನ್ನು ಪ್ರತಿ ದಿವಸ ಊಟದ ನಂತರ ಇದನ್ನು ಪ್ರತಿದಿನ ಸೇವಿಸ್ತಾ ಬಂದರೆ ನಮ್ಮ ಈ ನಿದ್ರಾಹೀನತೆ ಸಮಸ್ಯೆ, ಯಾರ್ಯಾರಿಗೆ ನಿದ್ರೆ ಬರೋದಿಲ್ಲ ಅಂಥವರು ಗಾಢ ನಿದ್ರೆಗೆ ಜಾರ್ತೀರಾ ಅನ್ನೋದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ.
ದಯವಿಟ್ಟು ಇದನ್ನು ಮಾಡಿ ಬಳಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಏನಕ್ಕೆ ಅಂತ ಅಂದರೆ ಸಂಪೂರ್ಣವಾಗಿ ಯಾವುದೇ ಖರ್ಚು, ಅತಿ ಹೆಚ್ಚಿನ ಖರ್ಚಿಲ್ಲದೆ ನಮ್ಮ ಮನೆಯಲ್ಲಿ ಸಿಗುವಂಥ ಮತ್ತು ಅಕ್ಕಪಕ್ಕ ಸಿಗುವಂಥ ಗಿಡಮೂಲಿಕೆಗಳನ್ನು ಬಳಸಿ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನತಕ್ಕಂಥ ಉತ್ತಮವಾದ ಒಂದು ವಿಷಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಇಂಥ ಒಂದು ಕಾರ್ಯಕ್ರಮಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಸೊ ಅದರಿಂದ ಈ ಒಂದು ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.